ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತಿನ ಲಾಗ್ ಅಂತಂದರೆ ಕಾಳುಮೆಣಸಿನ ಗಿಡ ನಾವು ಟಾಪ್ ಕಸಿ ಮಾಡಿ ಸ್ವಲ್ಪ ನೆಟ್ಟಿದ್ದು, ಅದರಲ್ಲಿ ಯಾವ ರೀತಿ ಅದು ಚಿಗುರು ಬಂದಿದೆ ಅಂತ ಒಂದು ನೋಡೋಣ. ಯಾಕಂದರೆ ಕೊಟ್ಟೆ ಗಿಡ ತಂದು ನೆಡುವಂಥದ್ದು ಅಷ್ಟು ಸೂಕ್ತ ಅಲ್ಲ ಈ ಟೈಮಲ್ಲಿ. ಒಂದು ವರ್ಷದ ನಂತರದ ಕೊಟ್ಟೆ ಗಿಡ ನಾವು ನೆಟ್ಟರೆ ಸೂಕ್ತ. ಯಾಕಂದರೆ ಅದರಲ್ಲಿ 3-4 ಎಲೆ ಬಂದಿರುತ್ತೆ, ಆದರೆ ಅದರಲ್ಲಿ ಬೇರು ಬಂದಿರಲ್ಲ. ಆ ಉದ್ದೇಶಕ್ಕೆ ಮಳೆಗಾಲದಲ್ಲಿ ನಾವು ನೆಡ್ತೀವಿ ಅಂತಂದರೆ ಟಾಪ್ ಕಸಿ ಮಾಡಿ ನಾವು ನೆಡ್ಬೋದು, ಅದು ಸೂಕ್ತವಾದ ಒಂದು ವಿಧಾನ ಅಂತ ಹೇಳ್ಬೋದು. ಹಾಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಯಾವ ರೀತಿ ಅಂತೇಳಿ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ನೋಡಿ ವೀಕ್ಷಕರೇ, ಇದು ನಾವು ಇದನ್ನು ಟಾಪ್ ಕಸಿ ಮಾಡಿ ನೆಟ್ಟಿದ್ದು. ಈಗ ಈ ರೀತಿ ನೋಡಿ, ಇದು ಸುಳಿ ಬರ್ತಾ ಇದೆ ಇಲ್ಲಿ. ಆದರೆ ಸುಳಿ ಬಂದಿರುತ್ತೆ, ಆದರೆ ಬೇರು ಬಂದಿರಲ್ಲ ಇದಕ್ಕೆ. ಇದು ನಿಧಾನವಾಗಿ ಹಬ್ಕೊಳ್ತಾ ಹೋಗುತ್ತೆ. ಹಾಗೆ ನಿಮಗೆ ಇನ್ನೊಂದು ನಾನು ಗಿಡ ತೋರಿಸ್ತೀನಿ ನಿಮಗೆ ಬಂದಿರುವಂಥದ್ದು. ಇದು ಕಾಣ್ತೀಯಲ್ಲ, ಇದು ಒಂದು ಹೌದು. ಹಾಗೇನೆ ನೋಡಿ ಇಲ್ಲಿದೆಯಲ್ಲ ಇದು, ನೋಡಿ ಇದು ಅಷ್ಟೇ. ಈಗಾಗಲೇ ಒಂದು 3 ಸುಳಿ ಬಂದಿದೆ ಇದರಲ್ಲಿ, ಚೆನ್ನಾಗಿ ಬರ್ತಾ ಇದೆ, ಗ್ರೋ ಆಗ್ತಿದ್ದಾವೆ ನಿಧಾನ ಮಟ್ಟಿಗೆ. ನಿಮಗೆ ಹಾಗೆ ಬೇರೆ ಗಿಡನೂ ತೋರಿಸ್ತೀನಿ ನೋಡಿ. ಇದೆಲ್ಲ ಅಲ್ಲಿಂದಲ್ಲಿ ಎಲ್ಲ ಸ್ಪ್ರೆಡ್ ಆಗ್ತಿದೆ. ಹಾಗೆಯೇ ನೋಡಿ, ಇಲ್ಲಿ ಕಾಣ್ತೀಯಲ್ಲ, ಇದು ಒಂದು ಗಿಡ ಹೌದು. ನೋಡಿ ಇಲ್ಲಿ ಸುಳಿ ಬಂದಿದೆ, ಹಾಗೆ ಅಲ್ಲೊಂದು ಚಿಪ್ಪು ಬರ್ತಾ ಇದೆ, ಕಾಣ್ತಾ ಇದೆಯಲ್ಲ. ಬನ್ನಿ ಹಾಗೆ ಮುಂದಕ್ಕೆ ಹೋಗೋಣ. ನೋಡಿ ಇಲ್ಲಿ ಇದು ಹೌದು, ಇದು ಎಲ್ಲ ನಾವು ಟಾಪ್ ಕಸಿ ಮಾಡಿ ನೆಟ್ಟಿರುವಂಥ ಒಂದು ಗಿಡಗಳು. ಅದರಲ್ಲಿ ಎಲ್ಲ ಸುಳಿ ಬಂದಿದೆ, ಅಲ್ಲಿ ಕಾಣ್ತಾ ಇದೆಯಲ್ಲ. ಈ ಥರ ಒಂದು ಸಿಂಗಲ್ ಸಿಂಗಲ್ ಕಟ್ ಹಾಕಿದ್ದೀವಿ, ಆದಷ್ಟು ಚಿಗುರು ಬಂದಿದೆ. ನೆಕ್ಸ್ಟ್ ಇದನ್ನು ನಾವು ನೀಟಾಗಿ ಇದನ್ನು ಕಟ್ ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ಕಂಪ್ಲೀಟಾಗಿ ನಾವು ಆರೈಕೆ ಮಾಡಿಕೊಂಡ್ರೆ ಇದು ಗಿಡ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಕಾಣ್ಬೋದು. ಹಾಗೆ ಈ ಸರಿ ಕಾಳುಮೆಣಸು ಪರವಾಗಿರಲಿಲ್ಲ ಹೇಳುವಂಥದ್ದೇನಲ್ಲ, ಆದರೆ ಮಳೆ ವಿಪರೀತ ಆದ್ದರಿಂದ ಬಳ್ಳಿಗಳು ಸಹ ಸೊರಗಿ ಹೋಗ್ತಿದ್ದಾವೆ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಕಾಳುಮೆಣಸೇನು ಚೆನ್ನಾಗಿದೆ ಇದರ ಕೆಲವು ಬಳ್ಳಿಗಳಲ್ಲಿ, ಆದರೆ ಹೇಳುವಂಥ ಇಳುವರಿ ಅಲ್ಲ. ಆದರೆ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲ ಸುಳಿ ಬಂದಿದೆ. ಹಾಗಾಗಿ ನಾವು ಟಾಪ್ ಕಸಿ ಮಾಡೋದು ಉತ್ತಮ ಅಂತ ನಾವು ಹೇಳ್ಬೋದು. ಬೇರೆ ಯಾವ ರೀತಿ ಇದು ಮಾಡಿದಾರೋ ನನಗೆ ಗೊತ್ತಿಲ್ಲ, ಆದರೆ ನಾವು ಮಾಡಿದ ರೀತಿಯಲ್ಲಿ ಎಲ್ಲದೂ ನಮಗೆ ಉತ್ತಮವಾಗಿ ಸುಳಿ ಬಂದಿದೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದನ್ನು ಮರಿಬೇಡಿ. Thank you ವೀಕ್ಷಕರೇ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ತೋಟದ್ದು ಕೊಳೆ ರೋಗ ಅಥವಾ ಕಾಯಿ ಬಿದ್ದಿರುವಂಥದ್ದು ಯಾವ ರೀತಿಯಾಗಿದೆ ಅಂತೇಳಿ ಒಂದು ವೀಡಿಯೋ ನಿಮ್ಗೆ ನಾನು ಹಾಕ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತೀರಿ. Thank you. ಇದು ನೋಡಿ, ಫುಲ್ಲು ಕೊಳೆ ಬಂದು ಉದುರೋಗಿರುವಂಥದ್ದು ಇದೆಲ್ಲ ಈ ರೀತಿ ಆಗಿದೆ. ನಿಮ್ಗೇನಾದ್ರು ಐಡಿಯಾಸ್ ಯಾರು ಇದ್ದರೆ ಚಾನಲ್ ನೋಡಿದವರು ಮೆಸೇಜ್ ಮಾಡಿ, ರಿಪ್ಲೈ ಮಾಡಿ. Thank you.